ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ Solo Boy ಎಂಬ ಹೊಸ ತೆಲುಗು ಸಿನಿಮಾದ ಬಗ್ಗೆ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ಇದು ಕೇವಲ ಲವ್ ಸ್ಟೋರಿ ಫಿಲ್ಮ್ ಅಲ್ಲ, ಒಬ್ಬ ಸೋಲೋ ಯುವಕನ ಜೀವನ, ಆತನ ಹೋರಾಟ, ಆತನು ರೈತರಿಗಾಗಿ ಮಾಡಿದ ಶ್ರಮ ಎಲ್ಲವೂ ಸೇರಿಕೊಂಡಿರುವ ಒಂದು ಹೃದಯ ಸ್ಪರ್ಶಿ ಕಥೆಯ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. Solo Boy ಚಿತ್ರದ ನಾಯಕ ಕೃಷ್ಣಮೂರ್ತಿ ಅಥವಾ ಕೃಷ್ಣ ಸಹಜವಾಗಿಯೇ ಎಲ್ಲರ ತರಹ ಸಾಮಾನ್ಯ ಯುವಕನಂತೆ ಒಂದು ಹುಡುಗಿಯನ್ನು ಪ್ರೀತಿಸಿ ನಂತರ ದೂರವಾಗಿ ಬ್ರೇಕಪ್ ನಂತರ ಆತನು ಮತ್ತೆ ಬದುಕಿನಲ್ಲಿ ಅರ್ಥ ಹುಡುಕಲು ಪ್ರಯತ್ನಿಸುತ್ತಾನೆ. ಆತನ ಪಯಣ ಅದೆಷ್ಟೋ ಜನರ ಜೀವನದೊಂದಿಗೆ ಜೋಡಣೆಯಾಗುತ್ತದೆ. ರೈತರ ಕಷ್ಟಗಳು, ಗ್ರಾಮೀಣ ಪ್ರದೇಶದ ನಿರಾಸೆ, ಉದ್ಯೋಗ ಇಲ್ಲದ ಯುವಕರು, ಈ ಎಲ್ಲವಕ್ಕೂ ಆತನು ಒಂದು ಹೊಸ ದಾರಿಯನ್ನು ತೋರಿಸುತ್ತಾನೆ. ಯಾವುದೇ ಭವಿಷ್ಯದ ಯೋಜನೆ ಇಲ್ಲದೆ ಆತನು ಗ್ರಾಹಕರಿಗೆ ಡೆಲಿವರಿ ಮಾಡುವ ಡೆಲಿವರಿ ಬಾಯ್ ಆಗಿ ಕೆಲಸ ಶುರು ಮಾಡುತ್ತಾನೆ. ಆದರೆ ಆತನೊಳಗಿದ್ದ ಪ್ರಯತ್ನದ ದೈವ ನಿಲ್ಲದೆ ತಾನು ರೈತರಿಗೆ ಸಹಾಯ ಮಾಡೋ ಯೋಜನೆ ರೂಪಿಸುತ್ತಾನೆ. ಪಾತ್ರ ಮತ್ತೆ ಅಭಿನಯದ ಬಗ್ಗೆ ನೋಡೋದಾದ್ರೆ Goutham Krishna ಇವರು ಹೀರೋ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ರಮ್ಯಾ ಅವರು ಆತನ ಪ್ರೇಮಿಯಾಗಿ ಹೀರೋಯಿನ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಕೃಷ್ಣ ಮುರಳಿ ತಂದೆಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಶ್ವೇತಾ ಅವರು ನಿರಂತರ ನೆರವಾಗುವ ಗೆಳತಿಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದು ಕೇವಲ ಲವ್ ಸ್ಟೋರಿ ಅಲ್ಲ, ಇದು ತಂತ್ರಜ್ಞಾನ ಬಳಸಿಕೊಂಡು ರೈತರ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವ ಕಥೆಯಾಗಿದೆ. ಕೃಷ್ಣ ಮಾಡರ್ನ್ ಟೆಕ್ನಾಲಜಿ ಬಳಸಿಕೊಂಡು apps, drones, water mapping, market access ಇವೆಲ್ಲದರ ಬಳಕೆಯ ಮೂಲಕ ಆತನು ರೈತರ ಬದುಕನ್ನು ಬದಲಾಯಿಸುತ್ತಾನೆ. ಒಂದು ರೂರಲ್ ಟೆಕ್ನಾಲಜಿ ಡ್ರಾಮಾ ನೋಡೋಕೆ ನಿಜಕ್ಕೂ ಹೊಸ ಅನುಭವ ನೀಡುತ್ತದೆ ಎಂದು ಹೇಳಬಹುದು. ಮ್ಯೂಸಿಕ್ ಮತ್ತು ಟೆಕ್ನಾಲಜಿ ಬಗ್ಗೆ ನೋಡೋದಾದರೆ ಮ್ಯೂಸಿಕ್ ಅನ್ನು ಜೋಧಾ ಅವರು ನಡೆಸಿಕೊಡಲಿದ್ದಾರೆ. ಮೆಲೋಡಿಯಸ್ ಎಮೋಷನಲ್ ಸೀನ್ಸ್ಗೆ ಪರ್ಫೆಕ್ಟ್ ಆಗುವಂತಹ ಬಿ ಜಿ ಎಂ ಅನ್ನು ರೆಡಿ ಮಾಡಿದ್ದಾರೆ.
ಇನ್ನು ನಿರೀಕ್ಷೆಗಳನ್ನು ನೋಡೋದಾದರೆ, ಈ ಚಿತ್ರದಲ್ಲಿ ಯುವಕರು, ರೈತರು ಮತ್ತು ಸಮಾಜಕ್ಕೆ ಏನು ಕೊಡುಗೆ ನೀಡಬಹುದು ಎಂದು ಈ ಸಿನಿಮಾದಲ್ಲಿ ತೋರಿಸಲಾಗುತ್ತದೆ. ಈ ಸಿನಿಮಾ ನಿಮಗೆ ನಿಜವಾಗಿಯೂ ಬುದ್ಧಿ, ಭಾವನೆ ಮತ್ತು ಸ್ಫೂರ್ತಿಯನ್ನು ನೀಡಬಹುದು. ಪಕ್ಕಾ ಕಮರ್ಷಿಯಲ್ ಚಿತ್ರವಲ್ಲ, ಆದರೆ ಈ ಕಾಲದಲ್ಲಿ ಇದು ಇನ್ನಷ್ಟು ಬೆಲೆಯುತವಾದಂತಹ ಸಿನಿಮಾವಾಗಿ ಹೊರಹೊಮ್ಮಲಿದೆ. Solo Boy ಸಿನಿಮಾವು ಜುಲೈ ನಾಲ್ಕರಂದು ಬಿಡುಗಡೆ ಆಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು Solo Boy ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ವಿಷಯವಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಮೂವಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.